ಯಲ್ಲಾಪುರ ಕ್ಷೇತ್ರದಲ್ಲಿ ಚುನಾವಣೆಗೆ ಸಕಲ ಸಿದ್ಧತೆ. ಕ್ಷೇತ್ರದಲ್ಲಿ 5065 ಯುವ ಮತದಾರರು. ಪಟ್ಟಣದಲ್ಲಿ ಸಹಾಯಕ ಚುನಾವಣಾಧಿಕಾರಿ ಸೊಗಲದ ಮಾಹಿತಿ. ಮೇ 6ರಂದು ಸಂಜೆ ಸುಮಾರು 6 ಗಂಟೆಗೆ ಪಟ್ಟಣದ ಮಸ್ಟರಿಂಗ್ ಕೇಂದ್ರದಲ್ಲಿ ಚುನಾವಣಾ ಸಿದ್ಧತೆಗಳನ್ನು ಪರಿಶೀಲಿಸಿ ಸಹಾಯಕ ಚುನಾವಣಾಧಿಕಾರಿ ಅಜ್ಜಪ್ಪ ಸೊಗಲದ್ ಮಾಹಿತಿ ನೀಡಿ, ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಮತದಾನಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 233 ಮತಗಟ್ಟೆಗಳಿದ್ದು, 93,961 ಪುರುಷ ಹಾಗೂ 92,784 ಮಹಿಳೆಯರು ಸೇರಿ ಒಟ್ಟು 1,86,745 ಮತದಾರರಿದ್ದಾರೆ. ಈ ಪೈಕಿ 5065 ಯುವ ಮತದಾರರು ನಾಳೆ ಮತ ಚಲಾಯಿಸಲಿದ್ದಾರೆ. ಪಟ್ಟಣದ ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯಲ್ಲಿ ಮಸ್ಟರಿಂಗ್ ಹಾಗೂ ಡಿಮಸ್ಟರಿಂಗ್ ಕೇಂದ್ರವನ್ನು ಮಾಡಲಾಗಿದ್ದು, ಈಗಾಗಲೇ ಸಿಬ್ಬಂದಿಗಳು ಇವಿಎಂ ಮತಯಂತ್ರದೊಂದಿಗೆ ತಮಗೆ ನಿಯೋಜಿಸಲಾದ ಮತಗಟ್ಟೆಯ ಕಡೆಗೆ ತೆರಳಿದ್ದಾರೆ ಎಂದು ಮಾಹಿತಿ ನೀಡಿದರು. ಹಾಗೂ ಹೆಚ್ಚುವರಿ ಸಿಬ್ಬಂದಿಗಳನ್ನು ಅವಶ್ಯಕತೆ ಬಿದ್ದರೆ ಬಳಸಿಕೊಳ್ಳಲಾಗುವುದು ಎಂದರು.
ಯಲ್ಲಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು 93,961 ಗಂಡು ಮತದಾರರು ಮತ್ತು 92,784 ಹೆಣ್ಣು ಮತದಾರರು, ಒಟ್ಟು 1,86,745 ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ ನಾಳೆ. ಅದರಲ್ಲಿ PWD ಮತದಾರರು, ಅಂದರೆ ವಿಕಲಚೇತನರು 2271 ಇದ್ದಾರೆ, ಹಿರಿಯ ನಾಗರಿಕರು 1683 ಇದ್ದಾರೆ ಮತ್ತು ಯುವ ಮತದಾರರು ಹೊಸದಾಗಿ ನೋಂದಣಿ ಆದಂಥವರು 5065 ಮತದಾರರು ಈ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಮತವನ್ನು ಚಲಾಯಿಸಲಿದ್ದಾರೆ. ಈ ಕರ್ತವ್ಯಕ್ಕಾಗಿ ಒಟ್ಟು PRO, APRO, POಗಳು ಸೇರಿದಂತೆ 932 ಸಿಬ್ಬಂದಿಗಳನ್ನು ನಾವು ನೇಮಕ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ವಿಶೇಷ ಮತಗಟ್ಟೆಗಳನ್ನು ಕೂಡ ನಾವು ಮಾಡಿದ್ದೇವೆ. ಮಹಿಳಾ ಮತಗಟ್ಟೆಗಳು, ಮೂರು ಮಹಿಳಾ ಮತಗಟ್ಟೆಗಳನ್ನು ಮತ್ತು ಎರಡು ಮಾದರಿ ಮತಗಟ್ಟೆಗಳನ್ನು ಮತ್ತು ಎರಡು ಯುವ ಮತಗಟ್ಟೆಗಳನ್ನು ಹಾಗೂ ಒಂದು ವಿಕಲಚೇತನ ಸ್ನೇಹಿ ಮತಗಟ್ಟೆಯನ್ನು ಹಾಗೂ ಒಂದು ಸಿದ್ದಿ ಸಮುದಾಯಕ್ಕೆ ಸಂಬಂಧಿಸಿದಂತೆ ಒಂದು ಎತ್ನಿಕ್ ಪೋಲಿಂಗ್ ಬೂತನ್ನು ಕೂಡ ನಾವು ಮಾಡಿದ್ದೇವೆ.